ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ ಅವಿಘ್ನಂ ಕುರುಮೇ ದೇವ ಸರ್ವಕಾರ್ಯೇಷು ಸರ್ವದ. ಎಲ್ಲರಿಗೂ ನಮಸ್ಕಾರ. ವಿನಾಯಕನಿಗೆ ಸಂಬಂಧಿಸಿದ ಮತ್ತೊಂದು ಕಥೆಯನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳಲು ಬಯಸುತ್ತಾ ಇದ್ದೇನೆ. ಹಿಂದೆ ಆದಿಶೇಷನು ಒಂದಂಶದಲ್ಲಿ ಭೂಧರನಾಗಿ ಮೆರೆಯುತ್ತಿದ್ದನು, ಮತ್ತೊಂದಂಶದಲ್ಲಿ ಶಿವನ ಕಂಠಾಭರಣವೂ ಆಗಿದ್ದನು. ಸಮುದ್ರ ಮಥನ ಕಾಲದಲ್ಲಿ ಆದಿಶೇಷನಿಗೆ ಮಹತ್ವದ ಸ್ಥಾನಮಾನಗಳು ದೊರಕಿತು. ಇಂತಹ ಅನೇಕ ಕಾರಣಗಳಿಂದ ಅವನ ಮನಸ್ಸಿನಲ್ಲಿ ಒಂದು ಅಹಂಕಾರವು ಅಂಕುರಿಸಿತು. ಪರಮೇಶ್ವರನಿಗೆ ತನ್ನಿಂದಾಗಿಯೇ ಮಹತ್ವ ಬಂದಿದೆ ಎಂಬ ಭಾವನೆ ಅವನಲ್ಲಿ ಬೆಳೆದು ಬಿಟ್ಟಿತು. ಆದಿಶೇಷನ ಇಂತಹ ಭಾವನೆಯನ್ನು ಅರಿತ ಪರಮೇಶ್ವರನು ಒಂದು ದಿನ ನಾಗರಾಜನನ್ನು ತನ್ನ ಕಂಠದಿಂದ ಉದುರಿಸಿಬಿಟ್ಟನು. ಭೂಮಿಗೆ ಬಿದ್ದ ನಾಗರಾಜನ ತಲೆ ಹತ್ತು ಹೋಳುಗಳಾಯಿತು. ಬಹಳವಾಗಿ ನೋವನ್ನು ಅನುಭವಿಸಿದನು. ನಾಗರಾಜನು ಇದರಿಂದ ಕಂಗಾಲಾಗಿ ಹೋದನು. ತನಗೆ ಯಾಕಾಗಿ ಈ ಪರಿಸ್ಥಿತಿ ಬಂತು ಎಂಬ ಹಾಗೆ ಚಿಂತಿಸಲಾರಂಭಿಸಿದನು. ಅದೇ ಸಂದರ್ಭದಲ್ಲಿ ಅಲ್ಲಿಗೆ ನಾರದ ಮಹರ್ಷಿಗಳ ಆಗಮನವಾಯಿತು. ಸರ್ಪರಾಜನು ತನ್ನ ಪರಿಸ್ಥಿತಿಯನ್ನು ನಾ ನಾರದ ಮಹರ್ಷಿಗಳಲ್ಲಿ ಹೇಳಿ ದುಃಖಿಸಿದನು. ಆಗ ನಾರದ ಮಹರ್ಷಿಗಳು, ನಿನ್ನಲ್ಲಿ ಉದ್ಭವಿಸಿದ ಅಹಂಕಾರದಿಂದ ನಿನಗೆ ಈ ಪರಿಸ್ಥಿತಿಯು ಬಂತು, ಇದು ತಪ್ಪು ಎಂಬುದಾಗಿ ಹೇಳಿದಾಗ ತಾನು ಏನು ಮಾಡುವುದು ಮುಂದೆ ಎಂಬ ಪ್ರಶ್ನೆಯನ್ನು ನಾಗರಾಜನು ನಾರದರಲ್ಲಿ ಕೇಳಿದನು. ಆಗ ವಿನಾಯಕನನ್ನು ಕುರಿತಾಗಿ ನೀನು ತಪಸ್ಸನ್ನಾಚರಿಸು, ನಿನಗೆ ಒಳಿತಾಗುತ್ತದೆ ಎಂಬ ಸೂಚನೆಯನ್ನು ನಾರದರು ನೀಡಿದರು. ನಾಗರಾಜನು ನಾರದರ ಮಾತಿನಂತೆ ಭಕ್ತಿಪೂರ್ವಕವಾಗಿ ಗಣಾಧೀಶನನ್ನು ತಪಸ್ಸು ಮಾಡಿದನು. ಅವನ ಭಕ್ತಿಗೆ ಮೆಚ್ಚಿದ ವಿನಾಯಕನು ಅವನ ಮುಂದೆ ಪ್ರತ್ಯಕ್ಷನಾದನು. ಆದಿಶೇಷನಲ್ಲಿ, ನೀನು ಮಹಾದೇವನ ಕಂಠಾಭರಣವಾಗಿದ್ದವ, ನಿನಗೆ ಅಹಂಕಾರ ಸಲ್ಲದು. ಅದೇ ರೀತಿ ಪ್ರಪಂಚದಲ್ಲೂ ಯಾರೂ ಸಹ ಅಹಂಕಾರದಿಂದ ನಡೆದುಕೊಳ್ಳಬಾರದು. ನಿನ್ನ ಅಹಂಕಾರವೇ ನಿನ್ನನ್ನು ಈ ಸ್ಥಿತಿಗೆ ತಂದಿದೆ. ಇನ್ನು ಮುಂದೆ ಸದಾಚಾರ ಸಂಪನ್ನನಾಗಿ ಬಾಳು. ಹಾಗೆ ಮಾಡಿದರೆ ನಿನಗೆ ಸಾವಿರ ಹೆಡೆಗಳು ಉದ್ಭವಿಸಿ ಬರುತ್ತದೆ. ಭೂಮಿಯನ್ನು ಧರಿಸಿ ನಿಲ್ಲಲು ಬೇಕಾದ ಬಲಿಷ್ಠವಾದ ದೇಹ ನಿನಗೆ ಪ್ರಾಪ್ತಿಯಾಗುತ್ತದೆ. ಶಿವನಿಗೆ ಪುನರಪಿ ಆಭರಣವಾಗುವ ಯೋಗ ನಿನಗೆ ಲಭಿಸುತ್ತದೆ ಎಂಬುದಾಗಿ ಆಶೀರ್ವಾದ ಮಾಡಿದನು. ಅಷ್ಟು ಮಾತ್ರ ಅಲ್ಲದೆ ತಾನು ನಿನ್ನ ಒಂದು ಅಂಶವನ್ನು ಮುಂದೆ ಧರಿಸುತ್ತೇನೆ, ಇದರಿಂದ ನಾನು ವ್ಯಾಲ ಬದ್ಧೋದರನೆಂದು ನಾಮಾಂಕಿತವನ್ನು ಹೊಂದುತ್ತೇನೆ ಎಂದು ಅಪ್ಪಣೆ ಇಟ್ಟನು. ಶೇಷರಾಜನು ಗಣಪತಿಗೆ ನಮಸ್ಕರಿಸಿ ತನ್ನ ನಡತೆಯನ್ನು ತಿದ್ದಿಕೊಂಡನು. ಬಳಿಕ ವಿನಾಯಕನು ಅಲ್ಲಿಂದ ಅಂತರ್ಧಾನನಾದನು. ನಮಸ್ಕಾರ. ನಾಳೆ ಮತ್ತೊಂದು ಕಥೆಯನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳುತ್ತೇನೆ.